Hi friends, please ನನ್ನ ವಿಡಿಯೋಗೊಂದು ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಪ್ರೆಸ್ ಮಾಡಿರಿ, ಮುಂದಿನ ವಿಡಿಯೋ ನೋಡ್ತಾ ಇರಿ. ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ, ನಾನು ತುಂಬ ಚೆನ್ನಾಗಿದ್ದೀನಿ ರೀ. ಬನ್ನಿರಿ, ನಿಮ್ಮೆಲ್ಲರಿಗೊಂದು ರುಚಿಯಾದಂತಹ ಅದ್ಭುತ ಡಿಶ್ ಹೇಳಾಕತ್ತಿದ್ದೀನಿ. ಬಾಯಲ್ಲಂತೂ ಖಂಡಿತ ನೀರು ಬರುತ್ತೆ. ಅದು ಏನಂದರೆ ಫಿಶ್ ಫ್ರೈ ರೀ. ಯಾರಿಗೆ ತಾನೇ ಇಷ್ಟ ಆಗಲ್ಲ, ಎಲ್ರಿಗೂ ತುಂಬ ಇಷ್ಟ ಆಗುವಂಥ ಫಿಶ್ ಫ್ರೈ. ನಾನು ಜಿಲೇಬಿ ಫಿಶನ್ನು ಫ್ರೈ ಮಾಡೋದನ್ನು ತೋರಿಸ್ತಾ ಇದ್ದೀನಿ ರೀ. ರೆಸ್ಟೋರೆಂಟಲ್ಲಿ ದುಬಾರಿ ಬೆಲೆಯಲ್ಲಿ ಸವಿಯಬಹುದು, ಮನೆಯಲ್ಲೇ ನೀವು ಕಡಿಮೆ ಬೆಲೆಯಲ್ಲಿ ತುಂಬ ಚೆನ್ನಾಗಿ ಮಾಡ್ಕೊಂಡು ಸವಿತೀರಿ. ಬನ್ನಿರಿ, ನಾನು 3/4 kgಯಷ್ಟು ಜಿಲೇಬಿ ಫಿಶನ್ನು ತೊಗೊಂಡಿದ್ದೀನಿ ರೀ. ಅದಕ್ಕೆ ನಮ್ಮ ಅಜ್ಜಿ ಹೇಳ್ಕೊಟ್ಟಾಗೆ ಸ್ವಲ್ಪ ಉಪ್ಪು ಮತ್ತು 2 ಸ್ಪೂನಷ್ಟು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ ರೀ. ಇವೆರಡನ್ನ ಹಾಕಿ ಎಲ್ಲವನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಜಲ್ದಿ ಗಲೀಜು ತುಂಬ ಜಲ್ದಿ ಹೋಗುತ್ತೆ ಅಂತ ಹೇಳ್ತೀನಿ. 2-3 ನೀರಿನಿಂದ ಚೆನ್ನಾಗಿ ತೊಳ್ಕೊಳ್ರಿ, 2-3 ಬಾರಿ ತೊಳ್ಕೊಳ್ರಿ. ಈಗ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ತೆಗೆದುಕೊಂಡು ಒಂದು ಬೌಲಲ್ಲಿ ಮುಳುಗೋಷ್ಟು ನೀರು ಹಾಕಿಡಿ. ಮತ್ತೊಂದು ಬೌಲಲ್ಲಿ 2 ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಿಟ್ಟು ತಗೊಳ್ರಿ. ಕಾರ್ನ್ ಫ್ಲೋರ್ ಹಿಟ್ಟು 1 ಸ್ಪೂನಷ್ಟು ಅಕ್ಕಿ ಹಿಟ್ಟು ತಗೊಳ್ರಿ. ನಮ್ಮ ಅಜ್ಜಿ ಹೇಳ್ಕೊಟ್ಟಾಗೆ ಮಾಡ್ತಾಯಿದ್ದೀನಿ, ನಿಮಗೂ ತೋರಿಸ್ತಾ ಇದ್ದೀನಿ, ನೀವು ಮಾಡ್ಕೊಳ್ಳಿ, ತುಂಬ ರುಚಿ ಇರುತ್ತೆ ಅಂತಲೇ ಹೇಳ್ಬೋದು ರೀ. 1/4 ಟೀ ಸ್ಪೂನಷ್ಟು ಅರಿಶಿನ ಹುಡಿ ಹಾಕ್ರಿ. 3 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಬ್ಯಾಡಗಿ ಮೆಣಸಿನ ಪುಡಿ ತೊಗೊಂಡಿದ್ದೀನಿ ರೀ. ನಿಮ್ಮ ಖಾರದ ಅನುಸಾರ ನೀವು ಎಷ್ಟು ಬೇಕೋ ಅಷ್ಟು ಹಾಕೊಳ್ರಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ಉಪ್ಪು ಸ್ವಲ್ಪ ಕಡಿಮೆ ಹಾಕಿ. 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ರಿ. ಈಗ ನಾವು ಹುಣಸೆ ಹಣ್ಣನ್ನು ನೆನೆ ಇಟ್ಟಿರ್ತೀವಲ್ಲ, ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಅದರ ರಸವನ್ನು ಇದಕ್ಕೆ ಹಾಕ್ಕೊಳ್ಳಿ. ಅದು ಟರ್ಮರೈಂಡ್ ಜ್ಯೂಸನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಗಂಟಿಲ್ಲದೆ ಒಮ್ಮೆ ಮಿಕ್ಸ್ ಮಾಡ್ಕೊಂಬಿಡ್ರಿ. ನೋಡಿ, ಈ ಥರ ಆಗಿದೆ. ಈಗ ಅದಕ್ಕೆ ನಾನು 1 ಟೀ ಸ್ಪೂನಷ್ಟು ಧನಿಯಾ ಪುಡಿ, ಕೊರಿಯಾಂಡರ್ ಪೌಡ್ರ್ ಹಾಕ್ತಾಯಿದ್ದೀನಿ ರೀ. ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾಯಿದ್ದೀನಿ. 2 ಪಿಂಚಷ್ಟು ರೆಡ್ ಫುಡ್ ಕಲರ್ ಹಾಕ್ತಾಯಿದ್ದೀನಿ ರೀ. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಸ್ವಲ್ಪ ಗಟ್ಟಿ ಆದಂಗಿತ್ತು, ಅದಕ್ಕೆ ನಾನು ಅದೇ ಹುಣಸೆ ನೆನೆಸಿಕೊಂಡಂಥ ಹುಣಸೆ ಹಣ್ಣಿಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತೆ ಹಾಕ್ಕೊತಾ ಇದ್ದೀನಿ. ನೋಡಿ, ಈಗೇನು ತೋರಿಸ್ತಾ ಇದ್ದೀನಿಲ್ಲ, ಇದು ಪರ್ಫೆಕ್ಟ್ ಆಗಿದೆ ರೀ ಹದ, ಇದು ಕರೆಕ್ಟ್ ಆಗಿದೆ. ಈಗ ನಾವು ಚೆನ್ನಾಗಿ ತೊಳೆದುಕೊಂಡಂಥ ಫಿಶ್ಗೆ ಆ ಮಸಾಲೆಯನ್ನು ಹಾಕಿ ಎಲ್ಲದಕ್ಕೂ ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಇದನ್ನು 20ರಿಂದ 25 ನಿಮಿಷನ ಹಾಗೆ ಇಡ್ತಾಯಿದ್ದೀನಿ ರೀ. ಮುಚ್ಚಳವನ್ನು ಮುಚ್ಚಿ ನೀವು ಮಿನಿಮಮ್ 10ರಿಂದ 15 ನಿಮಿಷ ನೆನೆಯೋಕೆ ಬಿಡಿ, ತುಂಬ ರುಚಿ ಇರುತ್ತೆ. ಫ್ರಿಜ್ಜಲ್ಲಿ ಇಡೋದು ಬೇಡ, ಅದ್ಭುತ ರುಚಿಯನ್ನು ನೀವು ಸವಿಯಬಹುದು. ನೋಡಿ, 25 ನಿಮಿಷ ಆದಮೇಲೆ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಕಲರ್ಫುಲ್ಗಾಗಿ ಕಾಣ್ತಾ ಇದೆ ಅಲ್ವಾ.
ತುಂಬ ರುಚಿ ಕೊಡುತ್ತೆ ಅಂತಲೇ ಹೇಳ್ಬೋದು ರೀ. ಈಗ ಒಂದು ತವಾವನ್ನು ಕಾಯಾಕಿಡ್ತಾ ಇದ್ದೀನಿ ರೀ. ಅದಕ್ಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾದ ನಂತರ ಮೀಡಿಯಮ್ ಲೋ ಫ್ಲೇಮನ್ನು ಮಾಡ್ಕೊಳ್ರಿ. ಗ್ಯಾಸನ್ನು ಫುಲ್ ಮೀಡಿಯಮ್ ಲೋ ಫ್ಲೇಮಲ್ಲಿ ಮಾಡ್ಕೊಂಬಿಡಿ. ಈಗ ಒಂದೊಂದಾಗಿ ಫಿಶನ್ನು ಎಲ್ಲ ಕಡೆ ಹಾಕ್ತಾ ಬನ್ನಿರಿ. ರೆಸ್ಟೋರೆಂಟಲ್ಲಿ ನೀವು ಜಾಸ್ತಿ ದುಡ್ಡನ್ನು ಕೊಟ್ಟು ಸವಿತೀರಾ, ಬಟ್ ಮನೆಯಲ್ಲೇ ಕಡಿಮೆ ಬೆಲೆಯಲ್ಲಿ ಎಲ್ಲರೂ ಕುತ್ಕೊಂಡು ಸವಿಬೋದು. ಬಹಳ ರುಚಿ ಕೊಡುತ್ತಂತಲೇ ಹೇಳ್ಬೋದು ರೀ. ತುಂಬ ಸುಲಭವಾಗಿ ಕಡಿಮೆ ಪದಾರ್ಥದಲ್ಲಿ ಮಾಡ್ಕೋಬೋದು ನೀವು. ನೋಡಿ, ಈಗ ಮೀಡಿಯಮ್ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಈಗ 2ರಿಂದ 3 ನಿಮಿಷ ಬಿಟ್ಬಿಡ್ರಿ. 2ರಿಂದ 3 ನಿಮಿಷ ಆದ ಮೇಲೆ ಎಲ್ಲ ಫಿಶನ್ನು ತಿರುವಿ ಹಾಕಿ. ನನ್ನ ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ, ಸಾರಿ ರೀ, ಕ್ಷಮಿಸಿ. 2ರಿಂದ 3 ನಿಮಿಷ ಆದಮೇಲೆ ಈ ಥರ ತಿರುವಿ ಹಾಕಿ ಮತ್ತೆ 2 ನಿಮಿಷ ಬಿಟ್ಟು ಎಲ್ಲಿ ಹಸಿ ಇಲ್ಲದೆ ಎಲ್ಲ ಕಡೆ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಒಂದು ಸರ್ವಿಂಗ್ ಪ್ಲೇಟಲ್ಲಿ ಸರ್ವ್ ಮಾಡ್ಕೊಂಡು ಈರುಳ್ಳಿ ಅಥವಾ ಲಿಂಬೆ ರಸನ ಮೇಲೆ ಹಿಂಡ್ಕೊಂಡು ಸವಿತಾ ಇದ್ದರೆ ಆಹಾ ಅಂತೀರಾ. ಆದಷ್ಟು ಜಿಲೇಬಿ ಫಿಶನ್ನು ತಗೊಳ್ರಿ, ಮುಳ್ಳಿರಲ್ಲ, ಮಕ್ಕಳಿಗೂ ತುಂಬ ಸುಲಭ ಆಗುತ್ತೆ, ದೊಡ್ಡರಿಗೂ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುವಂತಹ ಡಿಶನ್ನು ತೋರಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಪ್ರೆಸ್ ಮಾಡಿರಿ. ಧನ್ಯವಾದಗಳು ರೀ. Thanks for watching. Thank you friends, bye. ಮತ್ತೆ ಸಿಗೋಣ.